ವೈನತೇಯ ನಮಸ್ತುಭ್ಯಂ ತ್ಯಂದೋಮಯ ಮಹಾಬಲ. ಪಕ್ಷಿ ರಾಜ ಖಗಶ್ರೇಷ್ಠ ವಿಷ್ಣುಭಕ್ತ ಶಿರೋಮಣೆ. ವಿನಯ, ವೇದ ಮತ್ತು ಬಲಶಾಲಿಯಾದ ಹಕ್ಕಿಗಳಲ್ಲಿ ಶ್ರೇಷ್ಠ ಆದವನೇ, ಪಕ್ಷಿಗಳಲ್ಲೇ ಉತ್ತಮವಾಗಿರುವ ಮಹಾವಿಷ್ಣು ಭಕ್ತರಲ್ಲಿ ಮುಖ್ಯನಾದವನೇ, ಶ್ರೀ garuda ದೇವರೇ ನಿನಗೆ ವಂದನೆಗಳು.
सुपर्णं वैनतेयं च नागारिं नागभीषणं जितान्तकं विषारिं च अजितं विश्वरूपिणम्।
ಅತ್ಯಂತ ವಿನಯ ಮತ್ತು ವಿಧೇಯತೆ ಇರುವ ಮಹಾಭಕ್ತ ವಿಶ್ವದ ಅತ್ಯಂತ ಪ್ರಸಿದ್ಧ garuda ವೈನತೇಯ ದೇವಾಲಯಗಳಲ್ಲಿ ಒಂದಾದ ಬಿಂದಿಗನವಿಲೆ ದೇವಾಲಯದ ಬಗ್ಗೆ ತಿಳಿಯೋಣ.
गुरुत्मन्तं खगश्रेष्ठं तार्क्ष्यं कश्यपनन्दनं द्वादशैतानि नामानि गरुडस्य महात्मनः।
garuda ಅಥವಾ ವೈನತೇಯ ಎಂದು ಕರೆಯಲ್ಪಡುವ ಈ ಮಹಾಶಕ್ತಿಶಾಲಿ ದೇವರು ಆಂಜನೇಯನಂತೆ ಮಹಾಭಕ್ತನಾಗಿರುವ ಈ garuda ದೇವರನ್ನು ಪೂಜಿಸಿದರೆ ದೇವರ ಅನುಗ್ರಹ ಸುಲಭವಾಗಿ garuda ದೇವರ ಮೂಲಕ ನಮಗೆ ದೊರೆಯುತ್ತದೆ ಎನ್ನುವುದು ಭಕ್ತರ ನಂಬಿಕೆ.
यः पठेत् प्रातरुत्थाय स्नाने वा शयनेऽपि वा विषं नाक्रामते तस्य न च हिंसन्ति हिंसकाः।
ಬನ್ನಿ, ಸಾವಿರಾರು ವರ್ಷಗಳ ಇತಿಹಾಸ ಇರುವ ಈ ದೇವಸ್ಥಾನದಲ್ಲಿ garuda ದೇವರ ಬಗ್ಗೆ ತಿಳಿಯುತ್ತಾ ದೇವರು ಕೃಪೆಗೆ ಪಾತ್ರವಾಗೋಣ.
सङ्ग्रामे व्यवहारे च विजयस्तस्य जायते।
ಪ್ರಪಂಚದಲ್ಲಿ ಅತಿ ವಿರಳವಾಗಿರುವ ಈ ದೇವಸ್ಥಾನದಲ್ಲಿ ವೈನತೇಯ ಮೂರ್ತಿ ಶ್ರೀಗಂಧದಲ್ಲಿ ನಿರ್ಮಿಸಲ್ಪಟ್ಟಿರುವುದು ಹಾಗೂ ಮತ್ತು ಪರಮ ಭಕ್ತನಾದ ಆಂಜನೇಯನನ್ನು ಕೂಡ ಶ್ರೀಗಂಧದಲ್ಲಿ ನಿರ್ಮಿಸಲ್ಪಟ್ಟಿರುವುದು ಇಲ್ಲಿನ ವಿಶೇಷ ಸಂಗತಿಯಾಗಿದೆ.
बन्धनान्मुक्तिमाप्नोति यात्रायां सिद्धिरेव च। सुपर्णं वैनतेयं च नागारिं नागभीषणं जितान्तकं विषारिं च अजितं विश्वरूपिणम्।
ವೈನತೇಯ ಮೂರ್ತಿ ತನ್ನ ಪತ್ನಿಯರಾದ ರುದ್ರ ಮತ್ತು ಸುಕೀರ್ತಿಯರ ಜೊತೆ ಕಲ್ಯಾಣ ಮೂರ್ತಿ ಆಗಿದ್ದಾನೆ. ವಿಶಿಷ್ಟಾದ್ವೈತ ಸಿದ್ಧಾಂತ ಪ್ರತಿಪಾದಿಸಿದ ರಾಮಾನುಜಾಚಾರ್ಯರು ಇಲ್ಲಿ ಪೂಜಾ ಕೈಂಕರ್ಯಗಳನ್ನು ಪಾಲಿಸುತ್ತಿದ್ದರು.
गुरुत्मन्तं खगश्रेष्ठं तार्क्ष्यं कश्यपनन्दनं द्वादशैतानि नामानि गरुडस्य महात्मनः।
ಮಹಾಶಕ್ತಿ garuda ದೇವರ ದೇವಾಲಯ ಎಲ್ಲಿದೆ ಅನ್ನೋ ಕುತೂಹಲ ಸಹಜವಾಗಿ ನಿಮಗೆ ಕಾಡಬಹುದು.
यः पठेत् प्रातरुत्थाय स्नाने वा शयनेऽपि वा विषं नाक्रामते तस्य न च हिंसन्ति हिंसकाः।
ಏಕೆಂದರೆ ನೀವು ಶ್ರೀ ವಿಷ್ಣುವಿನ ದೇವಸ್ಥಾನದಲ್ಲಿ garuda ದೇವರು ಇರುತ್ತಾನೆ. ಆದರೆ garuda ದೇವರೇ ಪ್ರಧಾನವಾಗಿರೋ ದೇವಾಲಯ ಇರೋದು ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕಿನ ಬಿಂದಿಗನವಿಲೆ ಊರಿನಲ್ಲಿ. ಇಲ್ಲಿ ಚೆನ್ನಕೇಶವ ಸ್ವಾಮಿ ಮತ್ತು ಸೌಮ್ಯ ನಾಯಕಿ ಕಾಂತಶ್ರೀ ದೇವರು ಇದ್ದಾರೆ. ಪ್ರಜಾಪತಿ ರಾಜನ ಪುತ್ರಿಯರಾದ ಕದ್ರು ಮತ್ತು ವಿನಿತೆಯರನ್ನ ವಿವಾಹ ಆದ ಕಶ್ಯಪ ಮುನಿಯಿಂದ ವಿನತೆಗೆ ಇಬ್ಬರು ಮಕ್ಕಳು ಜನಿಸುತ್ತಾರೆ.
सुपर्णं वैनतेयं च नागारिं नागभीषणं जितान्तकं विषारिं च अजितं विश्वरूपिणम्।
ಮೊದಲನೆಯವನು ಅರುಣ, ಆದರೆ ಎರಡನೆಯವನು garuda. ವಿನಿತೆಯ ಪುತ್ರನಾದ್ದರಿಂದ garuda ದೇವನಿಗೆ ವೈನತೇಯ ಅನ್ನುವ ಹೆಸರು ಪ್ರಾಪ್ತವಾಯಿತು. ಬಹು ತೀಕ್ಷ್ಣ ಬುದ್ಧಿ ಮತ್ತು ಅತಿ ವೇಗವಾಗಿ ಚಲಿಸುವ ಸಾಮರ್ಥ್ಯ ಈ garuda ದೇವನಿಗೆ ಇದೆ.
गुरुत्मन्तं खगश्रेष्ठं तार्क्ष्यं कश्यपनन्दनं द्वादशैतानि नामानि गरुडस्य महात्मनः।
ಇದೇ ಕಾರಣಕ್ಕೆ ವಿನಯ ಮೂರ್ತಿಯಾಗಿರುವ garuda ದೇವರು ಶ್ರೀ ಮಹಾವಿಷ್ಣುವಿನ ವಾಹನ ಆಗುತ್ತಾನೆ. ಇಲ್ಲಿ garuda ದೇವರಿಗೆ ಹೋಮ, ಹವನ, ಕಲ್ಯಾಣೋತ್ಸವ, ಬ್ರಹ್ಮ ರಥೋತ್ಸವ, garuda ವಾಹನೋತ್ಸವ ವಿಜೃಂಭಣೆಯಿಂದ ನಡೆಯುತ್ತದೆ.
यः पठेत् प्रातरुत्थाय स्नाने वा शयनेऽपि वा विषं नाक्रामते तस्य न च हिंसन्ति हिंसकाः।
ಇಲ್ಲಿ ಇನ್ನೊಂದು ವಿಶೇಷತೆ ಏನೆಂದರೆ ದೇವಸ್ಥಾನದಲ್ಲಿ ಕೆಲವೊಮ್ಮೆ ಅಪಚಾರಗಳು ತಿಳಿಯದೇ ನಡೆಯುತ್ತೆ.
ಆಗ ಅದನ್ನು ಶುದ್ಧ ಮಾಡೋಕೆ ಇಲ್ಲಿ ಪವಿತ್ರೋತ್ಸವ ನಾಲ್ಕು ದಿನಗಳ ಕಾಲ ಮಾಡ್ತಾರೆ.
सङ्ग्रामे व्यवहारे च विजयस्तस्य जायते।
garuda ದೇವರ ಮೂಲಕ ಶ್ರೀ ಮಹಾವಿಷ್ಣುವಿನ ಬಳಿ ನಮ್ಮ ಕಷ್ಟ ಹೇಳಿಕೊಂಡರೆ ನಮ್ಮ ಎಲ್ಲಾ ಬೇಡಿಕೆಗಳು ಈಡೇರುತ್ತೆ ಅನ್ನೋದು ಭಕ್ತರ ನಂಬಿಕೆ.
बन्धनान्मुक्तिमाप्नोति यात्रायां सिद्धिरेव च।
ಮಕ್ಕಳಾಗದಿರುವಿಕೆ, ಅನಾರೋಗ್ಯ, ಸಂಸಾರದ ಸಮಸ್ಯೆಗಳು, ವಿದ್ಯಾಭ್ಯಾಸ, ಕಂಕಣ ಭಾಗ್ಯ, ಕೋರ್ಟು ಕಚೇರಿ ಹೀಗೆ ಹಲವಾರು ಸಮಸ್ಯೆಗಳಿಗೆ ದೇವರ ಬಳಿ ಭಕ್ತಿಯಿಂದ ಬೇಡಿಕೊಂಡರೆ ಈಡೇರಿಸುತ್ತಾನೆ ಅನ್ನೋದು ಭಕ್ತರ ನಂಬಿಕೆ.
सुपर्णं वैनतेयं च नागारिं नागभीषणं जितान्तकं विषारिं च अजितं विश्वरूपिणम्।